ಕಳೀತಾ ಇದ್ದೀನಿ, ಮಾಡ್ತೀನಿ ಇರು. ಹ್ಞೂ,
ಬೀಭತ್ಸ ರೌದ್ರದಿಂದ ವಾಲಿ ಮುಂದಾದಾಗ ಮರದ ಪಕ್ಕದಲ್ಲಿದ್ದ ರಾಮಚಂದ್ರ ಹೃದಯನಂ, ಯಾಕೆಂದ್ರೆ ಅವನ ಹೃದಯ ಶಿಲೆ ಇದ್ದಂತೆ.
ಕಡಿಮೆ ಇದೆ ಜನ. ಹ್ಞೂ.
ಇಷ್ಟೆಲ್ಲ ನೀತಿ ಹೇಳಿದ್ರು ಬದಲಾವಣೆ. ಏನೇ ಬಲ ಇದ್ದರೂ ದೇ ಲೋಕದ ಒಳ್ಳೆಯದಕ್ಕಿರುತ್ತನಾಗು, ಆತ್ಮಸ್ಥನಾಗು ಎಂದು ರಾಮ ಹೇಳ್ತಾನೆ. ಆಯ್ತರದಿ ಹುಡುಕುವ ತೆರದಿ ಹೋಲಿಕೆ ಕೊಡ್ತಾರೆ ಕವಿಗಳು.
ಧನ್ಯೋಸ್ಮಿ ಪ್ರಣತೋಸ್ಮಿ.
ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ.
ಸಾ.
ಶ್ರೀಯುತ ಚಂದ್ರಶೇಖರ್ ಅವರು ನಮ್ಮ ಚಿತ್ರಕಲಾಕೂಟದ ಅಧ್ಯಕ್ಷರಾದ ಶ್ರೀ ಮಂಟಿಕೆರೆ ಗೋಪಾಲ್ ಸರ್ ಅವರು ಒಂದು ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಕೇಳ್ಕೊಳ್ತೇನೆ. ನಾನು ಕವಿಯಾಗಿ ಅನ್ನುವುದಕ್ಕಿಂತ ಹೆಚ್ಚಾಗಿ ನಾನು ಒಬ್ಬ ಸದಭಿರ್ಕಾವ್ಯಂ ರಚಿತೆ ರಸಜಾಲತೆ ಪಂಡಿತಃ ಅನ್ನುವಂಥ ಮಾತಿದೆ. ನಿಜ, ಕಾವ್ಯ ಅದಾವುದೋ ಸಂದರ್ಭದಲ್ಲಿ ಹಾಗೆ ಅಂತ ಹೇಳ್ಬೋದು. ಆ ಸಂದರ್ಭದ ವೇದನೆ ಅಥವಾ ಆ ಸಂದರ್ಭ ನನ್ನ ಅನುಭವದ ನೆಲೆಯಲ್ಲಿ ಅಕ್ಷರೀಕರಿಸುವಂತಹ ಒಂದು ಪ್ರಯತ್ನ ಮಾಡಿ ಮಾಡಿಕೊಳ್ತಾ, ಕಾರಣ ಇಷ್ಟೇ, ಒಂದು ಸುದೈವ, ಯಾರು ಪ್ರಶ್ನೆ ಕೇಳುತ್ತವರು ಇಲ್ಲ. ನಿಜವಾಗ್ಲೂ ಕೂಡ ಆ ದೃಷ್ಟಿಯಲ್ಲಿ ನಾನು ಅದೃಷ್ಟವಂತ ಅಂತ ಭಾವಿಸ್ಕೊಳ್ತಾನೆ. ಯಾರಾದ್ರೂ ಪ್ರಶ್ನಿಸಿಬಿಟ್ರೆ ಏನ್ ಹೇಳ್ಬೇಕು ಉತ್ತರ? ಕಾರಣ ಹೇಳಿದಲ್ಲ, ಕವಿಭಾವ ಸದಾಕಾಲ ಜಾಗೃತವಾಗಿರ್ತಕ್ಕಂಥದ್ದು ಅಲ್ಲ. ಆದ್ರೆ ಅದರ ಅನುಭೂತಿಯನ್ನ ಇವತ್ತು ಪ್ರಾಯಶಃ ನನಗೆ ಹೃನ್ಮನ ವೇದ್ಯವಾಗುವಂತೆ, ಅದರಲ್ಲೂ ಬಹಳ ವಿಶೇಷ ಇಡೀ ಜಗತ್ತು ಸಣ್ಣ ಅಳಿಲು ಸೇವೆಯನ್ನ ಅಯೋಧ್ಯೆಯ ರಾಮನಿಗೆ ತಲುಪಿಸುವ ಮಾಧ್ಯಮವಾಗಿ.
ಈ ಸ್ಥಳದಲ್ಲಿ ಇದೊಂದು ರೀತಿ ವಿಜಯನಗರದ ಸಾಮ್ರಾಜ್ಯದ ಒಂದು ಪ್ರದೇಶ ಇದ್ದ ಹಾಗೆ. ಪರಮ ಪೂಜ್ಯರು ಇಲ್ಲಿ ಯೋಗ ನರಸಿಂಹ ಸ್ವಾಮಿ ಅವರನ್ನ ಪ್ರತಿಷ್ಠಾಪನೆಯನ್ನು ಮಾಡಿ, ನಾನು ಪ್ರತಿ ವರ್ಷ ಬೆಳಗಿನ ಜಾವ ಒಂದನೇ ತಾರೀಕು ಅವರ ದರ್ಶನಕ್ಕಿದ್ದೆ, ಸ್ವಾಮಿಯ ದರ್ಶನಕ್ಕಾಗಿ. ನಂತರ ನಡೆದಾಡುವ ದೇವರ ದರ್ಶನ, ಭಾಷಣ ಸ್ವಾಮಿಯವರ ದರ್ಶನ ಮಾಡಿ ನನಗೆ ಕೈ ತುಂಬ ಲಾಡನ್ನ ಹೊರಲಾರಷ್ಟು ಲಾಡನ್ನು ಹೊರಿಸಿ ನನಗೆ ಪ್ರತಿ ವರ್ಷ ಕಳಿಸ್ತಾರೆ. ಅದೇನು ನನ್ನ ಸುದೈವ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗಾಗಿ ಎಲ್ಲರೂ ತಾವೆಲ್ಲ ಅದರ ಕೃಪೆಗೆ ಪಾತ್ರರಾಗಿದ್ದೀರಿ. ನಿಮಗೆ ಮಹಾಕಾವ್ಯ ಕಾವ್ಯವನ್ನು ತಮಗೆ ಕಿವಿಗೆ ಹಾಕಿಕೊಳ್ಳುವ ಮೂಲಕ ಈ ಒಂದು ಸುದಿನದಲ್ಲಿ ನೀವು ಪುನೀತರಾಗಿದ್ದೀರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ, ಎಲ್ಲ ವೇದಿಕೆ ಮೇಲಿರುವ ಮಾನ್ಯರಿಬ್ಬರಿಗೆ, ನಮ್ಮ ಆರಾಧ್ಯರಿಗೆ.
ಆರಾಧ್ಯ ಮಹಾಸಭೆಯಿಂದ ಒಂದು ಅಭಿನಂದನಾ ಫಲಕವನ್ನ ಶ್ರೀಯುತರಿಗೆ ನೀಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಅದನ್ನು ಸಿದ್ಧಪಡಿಸಿಕೊಂಡು ಬಂದಿದ್ದೇವೆ. ದಯಮಾಡಿ ಈ ಇವರು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ರಾಮಸಾಗರ ಗ್ರಾಮದಲ್ಲಿ ಡಿಸೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಅರವತ್ತಾರು ಜನಿಸಿದರು. ತಂದೆ ದಿವಂಗತ ಎನ್ ಕೃತಿಗಳನ್ನು ರಚಿಸಿದ್ದಾರೆ. ಇವುಗಳಲ್ಲಿ ಶ್ರೀ ರಾಮ ಭಾರತ್ ಶ್ರೀರಾಮ ಭಾರತಂ ಅಡಿಶೀರ್ಷಿಕೆಯಲ್ಲಿ ಶ್ರೀ ಸಾಮಾನ್ಯ ಭಾರತಂ ಈ
ಅನುವಾದ ಮಾಡ್ತಕ್ಕಂಥ ಕೈಂಕರ್ಯದಲ್ಲಿದ್ದೇವೆ. ಆ ಕೈಂಕರ್ಯದ ಸಿಂಹಪಾಲು ಪ್ರಾಯಶಃ ನನ್ನ ಅರ್ಧಾಂಗಿಗಿದೆ ಅನ್ನೋದನ್ನ ಅರ್ಧ ಅಲ್ಲ, ಪೂರ್ಣ ಪ್ರಮಾಣದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಬನ್ನಿ, ಮೇಲೆ ಮೇಲೆ ಬನ್ನಿ. ನಮ್ಮ ಮನೆಯವರ ಹಿರಿಯ ಸೋದರಿ ಹಿಂದಿ ಪಂಡಿತರವರು, ಸೋದರಿಯವರು, ಅವರು B S C B Ed, ಅವರು ಬೆಂಗಳೂರಿನಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಗಮಕ ವಿಶ್ರಾಮಯವಾಗಿ ಗಮಕವನ್ನ ಪ್ರಸ್ತುತಪಡಿಸುವುದರ ಮೂಲಕ ಕಾವ್ಯಕ್ಕೆ ಶೋಭೆಯನ್ನು ತಂದುಕೊಟ್ಟಂತಹ ಸಹೋದರಿ ಶ್ರೀಮತಿ ವಸಂತ ವೆಂಕಟೇಶ್ ಇವರಿಗೆ ಕೂಡ ನಾವು ಈ ಎಲ್ಲ ಸಂಸ್ಥೆಗಳ ಪರವಾಗಿ ಗೌರವ ಸಲ್ಲಿಸೋದಕ್ಕೆ ಇಷ್ಟಪಡ್ತೇವೆ. ನನ್ನ ಧರ್ಮಪತ್ನಿ ಸರ್
ಕಿಷ್ಕಿಂದೆ ಹೋಗಿ ಬಂದ್ರಿ ಅಂತಲ್ಲ, ಕಿಷ್ಕಿಂದೆ ಹೋಗಿ ಬಂದ್ರಿ.
ಕಿಷ್ಕಿಂದ ನಮಗೆ ಹತ್ತೊಂಬತ್ತು ಕಿಲೋಮೀಟರ್ ಅಷ್ಟೇ ಸರ್ ನಮ್ಮ ಊರಿಗೆ, ರಾಮಸಾಗರ ಅಲ್ಲಿಂದ ಒಂದು ಹತ್ತೊಂಬತ್ತು ಕಿಲೋಮೀಟರ್ ಆಗುತ್ತೆ ಸರ್. ಸರ್ ದಯವಿಟ್ಟು ತಾವು ಕೂತ್ಕೊಳ್ಳಿ ಸರ್.
ಸನ್ಮಾನ್ಯ ಒಬ್ಬರಾಗಿರ್ತಕ್ಕಂಥವ್ರು, ನನಗೆ ಸನ್ಮಿತ್ರರು ಕೂಡ ಹೌದು. ಆ ಆತ್ಮೀಯ ಕರೆಗೆ ಸ್ಪಂದಿಸಿದ್ದಲ್ಲದೆ ಇವತ್ತು ನನಗೆ ಪ್ರಾಯಶಃ ಇದು ಯೋಗ ಯೋಗ ಅನ್ನುವಂಥ ಸನ್ಮಿತ್ರರಿಗೂ ಸಹ ನಾನು ನೆನಪಿನ ಕಾಣಿಕೆಯನ್ನ ಸಲ್ಲಿಸ್ ಸಲ್ಲಿಸ್ತಾ ಇದ್ದೇನೆ. ಹಾಗೇನೆ ನಮ್ಮ ಮಡಿಕೇರಿ ಗೋಪಾಲ್ ಸರ್ ಅವರು, ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಬಂಧುಗಳಾದ ಶ್ರೀಯುತ ಮೇಘಣ್ಣ ದಂಪತಿಗಳು ಮೇಲೆ ಬರಬೇಕು, ವೇದಿಕೆ ಮೇಲೆ. ನಮ್ಮ ಕುಟುಂಬದ ಹಿರಿಯರು ಶ್ರೀಮತಿ ಶಾಂತಕುಮಾರಿಯವರು, ಹಿಂದಿ ಪಂಡಿತರು, ದಯವಿಟ್ಟು ವೇದಿಕೆಗೆ ಬರಬೇಕು.
ಆದ ಸಂದರ್ಭದಲ್ಲಿ ನಿನ್ನೆ ಮತ್ತು ಈ ದಿವಸ ಗೆಳೆಯ ಡಾಕ್ಟರ್ ಎನ್ ಎಂ ಗಿರಿಜಾಪತಿಯವರ ಶ್ರೀರಾಮ ಭಾರತಂ ಸಾಮಾನ್ಯ ಭಾರತಂ ರಾಮ ರಾಮಾಯಣ ಕಥಾದ ಕಥಾಧಾರಿತ ಕಾವ್ಯ ಗಾಯಕಿಯಾಗಿ ಈ ಎರಡೂ ಜನ ನಮಗೆ ಕಣ್ಣಿಗೆ ಕಟ್ಟುವ ಹಾಗೆ ಈ ಕವಿಯ ಮನಸ್ಸನ್ನು ಮೀರಿ ಅಪರೂಪದ ಕಲ್ಪನೆಯಲ್ಲಿ ನಮ್ಮನ್ನು ತೇಲಿಸಿಕೊಂಡು ಎರಡು ದಿವಸ ಹೋಗಿದ್ದಾರೆ. ಬಹುಶಃ ನಾನು ಮೈಮರೆತೆ. ನಾನು ರಾಮಾಯಣಗಳನ್ನ ಬಾಲ್ಯದಿಂದ ಓದಿದ್ದೇನೆ, ರಾಮಾಯಣ ದರ್ಶನವನ್ನು ಓದಿದ್ದೇನೆ, ಹಾಗೆ ಅನೇಕ ಎರಡು ಮೂರು ರಾಮಾಯಣಗಳನ್ನು ಓದಿದ್ದೇನೆ. ಆದರೆ ಗೆಳೆಯ ಗಿರಿಜಾಪತಿಯವರು ವಿರಚಿತ ಶ್ರೀರಾಮ ಭಾರತ ಈ ಇಬ್ಬರು ಕಲಾವಿದರ ಹೃದಯದಿಂದ ಮೂಡಿದಂತ ಒಂದು ಈ ವ್ಯಾಖ್ಯಾನ ಮತ್ತು ಗಾಯನ ನಮ್ಮೆಲ್ಲರ ಹೃದಯವನ್ನು ಮನಸ್ಸನ್ನು ಸೂರೆಗೊಂಡಿದೆ. ಬಹುಶಃ ಗಿರಿಜಾಪತಿಯವರನ್ನು ತುಂಬಾ ವರ್ಷಗಳಿಂದ ನಾನು ನೋಡ್ತಾ ಇದ್ದೇನೆ. ಇಂಥ ಒಂದು ಅದ್ಭುತ ಕಾವ್ಯವನ್ನು ಕಟ್ಟಿಕೊಡುವಂತ ಶಕ್ತಿ ಅವರಲ್ಲಿ ಇದೆ ಅಂತ ನನ್ಗೆ ಗೊತ್ತೇ ಇರಲಿಲ್ಲ. ಈ ಕಾವ್ಯ ನಮಗೆ ಇಲ್ಲಿ ಪರಿಚಯ ಆಗಲಿಲ್ಲ ಅಂತಂದ್ರೆ ಅವರು ಇಂತಹ ಮಹಾಕಾವ್ಯನ್ನ ಅವರು ರಚಿಸಿದ್ದಾರೆ ಅನ್ನೋದೇ ನಮ್ಗೆ ಎಲ್ಲೋ ಒಂದ್ ಕಡೆ ನಾವು ಅವರನ್ನ ದೂರದಿಂದ ನೋಡ್ತಾ ಇದ್ವಿ. ಅಷ್ಟು ಬಿಟ್ರೆ ಅವರ ವಿದ್ವತ್ತು, ಆಳ ಅಧ್ಯಯನ, ಬಹುಶಃ ಅವ್ರಿಗೆ ನೂರು ವರ್ಷ ಆಗಿದೆ ಈಗ. ಅವ್ರಿಗೆ ಎಷ್ಟು ವಯಸ್ಸೋ ಗೊತ್ತಿಲ್ಲ, ಆ ಐವತ್ತೇಳು, ನೂರ ಹತ್ತು ವರ್ಷದ ಅನುಭವದ ಶ್ರೀರಕ್ಷೆಯಲ್ಲಿ ಅವರಿದ್ದಾರೆ. ಅಂತ ಅಪರೂಪದ ಕಾವ್ಯವನ್ನ ಶ್ರೀರಾಮ ಭಾರತಂ ನಮಗೆ ಈ ದೇಶಕ್ಕೆ, ಈ ನಾಡಿಗೆ, ಈ ಜನತೆಗೆ ಕಟ್ಟಿಕೊಡುವಂತ ದೊಡ್ಡ ಸಾಹಸದ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಮೊದಲಿಗೆ ಗುರು ರಾಮಚಂದ್ರ ಅವರಿಗೆ ಮತ್ತು ಸೋದರಿ ಶ್ರೀಮತಿ ವಸಂತ ವೆಂಕಟೇಶ್ ಅವರಿಗೆ ನನಗೆ ಕೆಲವರಿಗೆ ಏನಾಗುತ್ತೆ ಅಂತಂದ್ರೆ, ಈ ಜನಸಂಖ್ಯೆ ಕಡಿಮೆ ಇದ್ದಾಗ, ಈ ತರ ಗಲಾಟೆ ಇದ್ದಾಗ, ಯಾಕೆ ಇಲ್ಲಿ ಈ ಸಂಭ್ರಮದಲ್ಲಿ ನಾವು ಎಲ್ಲ ಭಾಗಿಯಾಗ್ಲಿಕ್ಕೆ ಆಗಿಲ್ವೇನೋ ಅಂತ ಬೇಸರ ಮಾಡಿಕೊಳ್ಳದೆ ಎಷ್ಟೊಂದು ನ್ಯಾಯ ಕೊಡಿಸಿದ್ದಾರೆ ಅಂತಂದ್ರೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ. ಇಂಥ ದೊಡ್ಡ ಶಕ್ತಿಗಳು ಎರಡು ನಮ್ಗೆ ಇಲ್ಲಿ ತಾಕತ್ತಾಗಿ ನಿಂತ್ಕೊಂಡು ಈ ಒಂದು ಕೈಂಕರ್ಯವನ್ನು ನಡೆಸಿಕೊಟ್ಟಿದ್ದಕ್ಕಾಗಿ ನಿಮ್ಮಿಬ್ಬರಿಗೂ ನಾನು ತಲೆಬಾಗಿ ನಮಸ್ಕಾರವನ್ನು ಮಾಡ್ತೇನೆ. ನನ್ನ ಜೊತೆಯಲ್ಲಿ ವೇದಿಕೆ ಮೇಲೆ.
Nandini, Bharat News T V, Mysore.